ಬೆಂಗಳೂರಿಂದ ಚಂದ್ರು ಅಣ್ಣ, ರಜನಿ ಅಕ್ಕ ಹಾಗೆ ಅವ್ರ ಮಕ್ಕಳು, ನಮ್ಮ ಅಣ್ಣನ ಫ್ಯಾಮಿಲಿ ಎಲ್ಲ ಬಂದಿದ್ದರು. ರಾತ್ರಿ ಎಲ್ಲ ಫೈರ್ ಕ್ಯಾಂಪು ಮತ್ತು ಚಿಕನ್ ಊಟ ಎಲ್ಲ ಮಾಡಿದ್ವಿ. ಬೆಳಗ್ಗೆ ಸೀದಾ ಅತ್ತಮ್ಮ ಕೊಟ್ಟೆ ಕಡುಬು ಮಾಡಿದರು. ಹಾಗೆ ಅದಕ್ಕೆ ಚಟ್ನಿ ಮತ್ತು ಚಿಕನ್ ಸಾರೆಲ್ಲ ತಗೊಂಡು ಮನೇಲಿ ಅಲ್ಲಿ ಹೊರಗಡೆ ಬೇಗ ಎದ್ದಿದ್ರೆ ಅವರು ಬೇಗ ಹೊಳೆ ಹತ್ರ ಕರ್ಕೊಂಡು ಹೋಗ್ತೀವಿ ಅಂದಿದ್ವಿ. ಆದರೆ ಮಕ್ಕಳು ಬೆಳಗ್ಗೆ ಅತ್ತೆ ಹೊಳೆ ಹತ್ರ ಕರ್ಕೊಂಡು ಹೋಗ್ತಿದ್ವಿ ಅಂತ ಹೇಳಿದ್ದಕ್ಕೆ ಮನೇಲಿರೋ ತಿಂಡಿನೆಲ್ಲ ಮತ್ತೆ ಕವರ್ ಬ್ಯಾಗಿಗೆ ಪ್ಯಾಕ್ ಮಾಡಿಕೊಂಡು ಸೀದಾ ನಮ್ಮ ಹೊಳೆ ಹತ್ರ ಕರ್ಕೊಂಡೋಗಿ ಆ ಮರದ ಬುಡದಲ್ಲಿ ಒಂದು ದೊಡ್ಡ ಮರ ಇದೆ, ಅಲ್ಲೇ ರೌಂಡ್ ಹಾಕ್ಕೊಂಡ್ಬಿಟ್ಟು ಎಲ್ಲರೂ ತಿಂಡಿ ಎಲ್ಲ ತಿಂದ್ಕೊಂಡು, ಹಾಗೆ ನಮ್ಮ ಅಪ್ಪು ನಮ್ಮ ಜೊತೆಗೆಲ್ಲ ಬಂದಿದ್ದ. ಪೂರ್ತಿ ನಮ್ಮದು ಹೊಳೆ ಸೈಡ್ ಏನಿದೆ ಆ ನೀರು ಎಲ್ಲಿ ತನಕ ಸಿಗತ್ತೆ ಅಲ್ಲಿ ತನಕ ಸ್ವಲ್ಪ ಒಂದು ರೌಂಡು ವಾಕ್ ಥರ ಎಲ್ಲರೂ ಹೋಗಿದ್ವಿ. ಅಂದರೆ ಮಕ್ಕಳು ಸುಮಾರು ಎಲ್ಲ ಮಕ್ಕಳು ಹೇಳಬೇಕು ಖುಷಿಯಾಗತ್ತೆ. ಒಂದು ಮೂರು ಕಿಲೋಮೀಟ್ರ್ ಮೂರು ಮೂರಿಂದ ಐದು ಕಿಲೋಮೀಟ್ರ್ ನಡೆದಿರ್ಬೋದು ಅಂತ ಕಾಣುತ್ತೆ. ಯಾಕಂದರೆ ಹೋಗ್ತಾ ಮತ್ತೆ ವಾಪಸ್ ಬರ್ಬೋ ಬಂದಿರೋ ಕಿಲೋಮೀಟ್ರ್ ಲೆಕ್ಕ ಹೇಳ್ತಾ ಇರೋದು. ಇದು ನೋಡೋದಕ್ಕೆ ನೀರು ಇಲ್ಲೇ ಹತ್ತಿರ ಕಂಡಂಗೆ ಅನಿಸುತ್ತೆ, ಆದರೆ ನಡೆದಾಗ ಮಾತ್ರ ಗೊತ್ತಾಗುತ್ತೆ ತುಂಬ ದೂರ ಇರುತ್ತೆ. ಹಾಗೆ ಇಲ್ಲಿ ಕೊಟ್ಟೆ ಕಡುಬು, ಬದನೆಕಾಯಿ ಚಟ್ನಿ ಚಂದ್ರು ಅಣ್ಣ ಮಾಡಿರೋಂಥದ್ದು ಇದು. ಮಕ್ಕಳೆಲ್ಲ ಹಳ್ಳ ಕೊಳ್ಳ ಎಲ್ಲ ಇರುತ್ತಲ್ಲ ಅಲ್ಲೆಲ್ಲ ಓಡಾಡಿದ್ದಾರೆ. ಹಾಗೆ ಎಲ್ಲರೂ ಫೋಟೋಶೂಟೆಲ್ಲ ಮಾಡಿಕೊಂಡ್ರು. ಕಾಡನ್ನು ಮಕ್ಕಳಿಗೆ ಹತ್ತಿರದಿಂದ ತೋರಿಸಿರೋಂತಹ ಫೀಲು. ಮಕ್ಕಳು ನಮ್ಮ ಕಾಡಲ್ಲಿರುವಂತಹ ಇದು ದೇವ ದೇವರು ನಾಗರ ದೇವರು ಮತ್ತು ಶಿವನ ಲಿಂಗಗಳೆಲ್ಲ ಇದ್ದಾವೆ ಅಲ್ಲಿ. ಅಲ್ಲೇ ಒಂದು ಮರ ಇತ್ತು, ಆ ಮರದಲ್ಲಿ ಮೇಲೆ ಕುತ್ಕೊಂಡು ಎಲ್ಲರೂ ಉಯ್ಯಾಲೆ ಆಟ ಎಲ್ಲ ಆಟ ಆಡಿದ್ದಾರೆ. ಇದು ನೀರು ಮುಳುಗಡೆ ಆದಾಗ ಈ ದೇವಸ್ಥಾನ ಇದು ಮುಳುಗಡೆ ಆಗಿರೋಂಥದ್ದಂತೆ. ಹಾಗೆ ಇಲ್ಲೊಂದು ದೊಡ್ಡದೊಂದು ಶಿವನ ಒಂದು ವಿಗ್ರಹ ಇದೆ ಇಲ್ಲಿ. ಇದೇ ಏನು ಅಂತ ಗೊತ್ತಿಲ್ಲ, ಒಟ್ಟ ಕೈ ಮುಕ್ಕೊಂಡು ಬರ್ತೀವಿ. ನಾನು ಟೋಟಲ್ ಇದನ್ನು ಮೂರನೇ ಸತಿ ನೋಡಿರೋದು, ಮೂರು ಸತಿ ಹೋಗಿದ್ದೀನಿ ಇಲ್ಲಿಗೆ.